ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಶಿವಗಂಗಾ ಗ್ರಾಮಪಂಚಾಯತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಮಹತ್ವ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ ನಡೆಸಲಾಯಿತು. ಇದೇ ವೇಳೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾವಿಧಿಯನ್ನು ಸಾರ್ವಜನಿಕರಿಗೆ ಬೋಧಿಸಲಾಯಿತು.
ನಾವೆಲ್ಲರೂ ಒಂದು ಪ್ರತಿಜ್ಞೆ ಮಾಡಬೇಕು.
ಆ ಬಡ್ಡಿ ನಮಗೆ
ದೂರದರ್ಶನದೊಂದಿಗೆ ಫಲಾನುಭವಿ ಹನುಮಂತಪ್ಪ, ಕೆಸಿಸಿ ಯೋಜನೆಯಡಿ ಸಾಲ ನೀಡುತ್ತಿದ್ದು, ಕೃಷಿ ಚಟುವಟಿಕೆಗೆ ಅನುಕೂಲವಾಗಿದೆ ಎಂದರು.
ಮಾಡಿದ್ರೆ ನಮಗೆ 3 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟರು. ಅದರ ನಂತರವಾಗಿ 2019ರಲ್ಲಿ ನಾವು ಚೆನ್ನಾಗಿ ಕಟ್ಟಿರೋದ್ರಿಂದ ಮತ್ತೆ 5 ಲಕ್ಷ ರೂಪಾಯಿಯನ್ನು ಡೆವಲಪ್ಮೆಂಟ್ ಲೋನ್ ಆಗಿ ಕೊಟ್ಟರು. ಈ ರೀತಿ ನಾವು ಚೆನ್ನಾಗಿದ್ರೆ ನಮಗೆ ಆರ್ಥಿಕ ಸಹಾಯವನ್ನು ಸ್ವಾವಲಂಬಿ ಬದುಕಲು ನಮಗೆ ಬ್ಯಾಂಕ್ ಒಂದು ಸಹಕರಣೆ ಆಗಿರುತ್ತದೆ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಬಂದಿರತಕ್ಕಂಥ ಬ್ಯಾಂಕಲ್ಲಿ ಕೊಟ್ಟಿರ್ತಕ್ಕಂಥ ಹಣದಿಂದ ನಾವು 2012ರಲ್ಲಿ ನಮ್ಮ ಆದಾಯ ಬರೀ 50,000 ಇತ್ತು. ಇವತ್ತು ನಮ್ದು ಆದಾಯ 25 ಲಕ್ಷದ ಹತ್ರ ಆಗಿದೆ. ಯಾಕೆಂದ್ರೆ ಅದಕ್ಕೆ ಕಾರಣ ನಮ್ಮ ಬ್ಯಾಂಕ್ ಮ್ಯಾನೇಜರ್ ಆಗಿರ್ತಕ್ಕಂಥವ್ರು ಹಾಗೂ ನಮ್ಮ ಕೇಂದ್ರ ಸರ್ಕಾರದ ಯೋಜನೆಯಿಂದ ಹಲವಾರು ಯೋಜನೆಗಳನ್ನು ಪಡ್ಕೊಂಡಿದ್ವಿ. ಅದರಿಂದ ನಾವು ಇವತ್ತು ಸ್ವಾವಲಂಬಿ ಅಂತ ಬದುಕ್ತಾ ಇದ್ದೀವಿ.
ಯೋಜನೆ ಬಂದಾಗ
ಮತ್ತೋರ್ವ ಫಲಾನುಭವಿ ಪಾರಿಜಾತ, ಮುದ್ರಾ ಯೋಜನೆಯಡಿ ಸಾಲ ಪಡೆದು ಟೈಲರಿಂಗ್ ವೃತ್ತಿ ಮಾಡುತ್ತಿದ್ದು, ಜೀವನೋಪಾಯಕ್ಕೆ ಸಹಾಯವಾಗಿದೆ ಎಂದು ಹೇಳಿದರು.
ಸಂಘಗಳಲ್ಲಿ ಸಾಲ ತಗೊಂತಾ ಇದ್ವಿ, ಅದನ್ನ ಅದರಲ್ಲೇ ತೀರಿಸ್ತಾ ಇದ್ವಿ. ಒಂದ್ ಐದಾರು ಜನಕ್ಕೆ ಬ್ಯಾಚ್ ಬ್ಯಾಚ್ ಮಾಡಿ ಟೈಲರಿಂಗ್ ಹೇಳ್ಕೊಟ್ಟೆ ಅವಾಗೆಲ್ಲ. ಮೇಲೆ ಈಗ ಒಂದ್ ಅರ್ಧ ಗಂಟೆ ಒಂದೊಂದು ಬ್ಲೌಸ್ಗಳು ರೆಡಿ ಮಾಡ್ಕೊಡ್ತಾ ಇದ್ದೀವಿ. ಅದರಿಂದ ಲಾಭ ಆಯ್ತು ನಮಗೆ. ಬೇರೆಯವ್ರಿಗೂ ಹೇಳ್ಕೊಟ್ವಿ ನಾವು, ಹಂಗಾಗಿ ಲಾಭ ಆಯ್ತು.